ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹ್ಮ್
ಯಾಕಂದ್ರೆ ಲೀಗಲಿ ಎಕ್ಸಾಮಿನ್ ಮಾಡಬೇಕಾಗ್ತದೆ. ನಿನ್ನೆ ಕೂಡ M P M L A ಕೋರ್ಟಲ್ಲಿ ಅವರು ಸಿ ಆರ್ ಪಿ ಸಿನ ಕೋಟ್ ಮಾಡಿದ್ರು, ಒನ್ ಫಿಫ್ಟಿ ಸಿಕ್ಸ್. ಅದು ಈಗ ರಿಡಂಡೆಂಟ್, ಆ ಆಕ್ಟು ಅದು ಎಫೆಕ್ಟ್ ಮಾಡೋಲ್ಲ.
ಹ್ಮ್ ಹ್ಮ್
ಏನು ಬಿ ಎನ್ ಎಸ್ ಎಸ್ ಈಗಾಗಲೇ ಎಫೆಕ್ಟಿವ್ ಕೊಟ್ಟಿದ್ದಾರೆ, ಒನ್ ಸೆವೆನ್ ಟ್ವೆಂಟಿ ಫೋರ್ ಇಂದಾನೆ ಅದು ಎಫೆಕ್ಟಿವ್ ಬಂದಿದೆ.
ಹ್ಮ್
ಅದರ ಅಡಿಯಲ್ಲಿ ಕೊಡಬೇಕಾಗಿತ್ತು. ಅದು ಕೂಡ ಈಗ ಚರ್ಚೆ ಆಗ್ತಾ ಇದೆ.
ಹ್ಮ್
ಅದನ್ನು ನೋಡೋಣ, ಲೀಗಲ್ ಟೀಮು ಯಾವ ರೀತಿ ನಮಗೆ ಅಡ್ವೈಸ್ ಮಾಡ್ತಾರೆ, ಅದ್ರ ಮೇಲೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾರೆ.
ಅಲ್ಲ, ಇಲ್ಲೇ ಪ್ರಶ್ನೆ ಮಾಡ್ಬೇಕಂತನಾ ಅಥವಾ ಸುಪ್ರೀಂ ಕೋರ್ಟ್ ಅಲ್ಲ?
ಈಗ ವಿರೋಧ ಪಕ್ಷದವರು
ಗೊತ್ತಿಲ್ಲ, ಅದೇನು ಸ್ಟೇಜಸ್ ಇದೆಯಲ್ಲ, ಈಗ ಇದಾದ್ಮೇಲೆ ಡಿವಿಷನ್ ಬೆಂಚಿಗೆ ಹೋಗ್ಬೋದು, ಆ, ಅದು ಆದಮೇಲೆ then supreme ಕೋರ್ಟಿಗೆ ಹೋಗ್ಬೋದು.
ಅಲ್ಲ, ಈಗ ಇಷ್ಟು ಮತ್ತೆ ಅಲ್ಲೂ ನಾಗಪ್ರಸನ್ನ ಮುಖ್ಯ ಕಾರ್ಯದರ್ಶಿಗಳೇ. ಹ್ಮ್
ಈ ಥರ ಆಪ್ಷನ್ಸ್ಗಳಿದ್ದಾವೆ.
ಹ್ಮ್
ಅದನ್ನೆಲ್ಲ ಎಕ್ಸಾಮಿನ್ ಮಾಡಿ ಅಂತಿಮವಾಗಿ ಒಂದು ತೀರ್ಮಾನವನ್ನು ತಗೊಳ್ತೀವಿ.
ಇವತ್ತು ಎಫ್ I R ಏನಾದ್ರು ದಾಖಲಾದ್ರೆ ಸರ್ ಮತ್ತೆ ಹೋರಾಟಗಳು ಶುರು ಆಗ್ತವೆ.
ಸರ್, ಈಗ ವಿರೋ
ಇವತ್ತಾಗಲೇ ಬಿಜೆಪಿಯವರು ಗಾಂಧಿ ಇದು ಪ್ರತಿಮೆ ಎದುರು ಪ್ರತಿಭಟನೆ ಇಟ್ಕೊಂಡಿದ್ದಾರೆ ರಾಜೀನಾಮೆಗೆ
ವಿಧಾನಸೌಧ ಆವರಣದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಇವತ್ತು.
ಅವರು ಸ್ವಾಭಾವಿಕವಾಗಿ ಅವರು ವಿರೋಧ ಪಕ್ಷವಾಗಿ ಮಾಡೋದನ್ನ ಮಾಡ್ತಾರೆ.
ಆಗ್ರಹಿಸಿ.
ನಾವು ಕಾನೂನಾತ್ಮಕವಾಗಿ ನಾವೇನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ.
ಹ್ಮ್
ಆ, ಈಗ ಆ, ಕಾನೂನು ಹ- ಮ- ಮ- ಹೆಚ್ಚ ಅಥವಾ ಅವರ ಅಭಿಪ್ರಾಯಗಳು ಹೆಚ್ಚ? ಭಾರತೀಯ ಜನತಾ ಪಾರ್ಟಿಯ ಅಭಿಪ್ರಾಯಗಳು ಹೆಚ್ಚಾಗೋದಿಲ್ಲ.
ಹ್ಮ್ ಹ್ಮ್
ಕಾನೂನು ಈ ದೇಶದಲ್ಲಿ ಕಾನೂನು ಹೆಚ್ಚಾಗ್ತದೆ ವಿನಃ ನಮ್ಮ ನಮ್ಮ ಅಭಿಪ್ರಾಯಗಳು ಹೆಚ್ಚಾಗೋದಿಲ್ಲ.
ಹ್ಮ್
ಈಗ ಮುಖ್ಯಮಂತ್ರಿಗಳಾಗಿ ಅಧಿಕಾರದಲ್ಲಿದ್ದಾಗ ಆ ಲೋಕಾಯುಕ್ತ ಸಂಸ್ಥೆ ಎಷ್ಟು ಮಟ್ಟಿಗೆ ಪ್ರಾಮಾಣಿಕ ತನಿಖೆ ಆಗುತ್ತೆ ಅಂತ ಒಂದು ಪ್ರಶ್ನೆ ಎದ್ದಿರ್ತಕ್ಕಂಥದ್ದು.
ಅದನ್ನ ನೋಡೋಣ, ಅದನ್ನ ಅದನ್ನ ನೋಡೋಣ ಯಾವ ರೀತಿ ನಾವು ಕೂಡ ಎಕ್ಸಾಮಿನ್ ಮಾಡ್ಬೇಕಲ್ಲ.
ಹೀಗಾಗಿ ಏನಂದ್ರೆ ವಿರೋಧ ಪಕ್ಷ ಸಿಬಿಐಗೆ ಆಗ್ರಹ ಮಾಡ್ತಾ ಇದ್ದಾರೆ, ಸಿಬಿಐಗೆ ಆಗ್ರಹ ಮಾಡ್ತಾ ಇದ್ದಾರೆ.
Legal legally we also should examine.
ಸಿ ಬಿ I ಕೊಡಿ ಅಂತ ಇದಾರೆ ಸರ್ ಅವ್ರೀಗ.
ಅವರು ಅವ್ರು ಹೇಳೋದನ್ನ ಬಿಡಿ ಅಂದ್ರೆ ಕಾನೂನು ಇಲ್ವಾ ಈ ದೇಶದಲ್ಲಿ? ಕಾನೂನು, ನಾನು ಅದೇನೇ ಹೇಳಿದ್ದು, ಕಾನೂನು ಹೆಚ್ಚ ಅಥವಾ ನಮ್ಮ ಅಭಿಪ್ರಾಯಗಳು ಹೆಚ್ಚ ಅಂತ.
ಹ್ಮ್ ಹ್ಮ್
ಭಾರತೀಯ ಜನತಾ ಪಾರ್ಟಿಯವರು ಸ್ವಾಭಾವಿಕವಾಗಿ ಮುಖ್ಯಮಂತ್ರಿಗಳನ್ನ ಇಳಿಸ್ಬೇಕು ಅಂತೇಳಿ ಇಲ್ಲ ಸಲ್ಲದ ಆಪಾದನೆಗಳು ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ. ಆದರೆ ಕಾನೂನು ಇದೆಯಲ್ಲ, ಕಾನೂನಿನ ಮುಂದೆ ನಾವು ಆ, ಕಾನೂನಿಗೋಸ್ಕರನೇ ನಾವು ಹೋರಾಟ ಮಾಡ್ತೇವೆ.
ಸರ್, ಈಗ ಮೂಡಾದಲ್ಲಿ ಹಗರಣನೇ ಇಲ್ಲ ಅಂತ ತಾವು ಹೇಳ್ತಾ ಇದ್ರಿ, ಬಟ್ ಇದನ್ನ ಕೋರ್ಟಲ್ಲಿ ಕನ್ವಿನ್ಸ್ ಮಾಡಕ್ ಯಾಕೆ ಸಾಧ್ಯ ಆಗ್ಲಿಲ್ಲ? ನ್ಯಾಯಾಧೀಶರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಆಗ್ಲಿಲ್ಲ ಹಾಗಿದ್ರೆ?
ಈ ನಾನು ಈಗ ಕೋರ್ಟ್ ನಿನ್ನೆನೂ ಹೇಳಿದೆ, ನಾನು ನಾನು ಈ ಜಡ್ಜ್ಮೆಂಟ್ ಬಗ್ಗೆ ನಾನು ಕಮೆಂಟ್ ಮಾಡೋದಿಲ್ಲ. ಇಷ್ಟೇ ಹೇಳ್ತೀನಿ, ನಮಗೆ ಸಮಾಧಾನ ಇಲ್ಲ, ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗೋದಿಲ್ಲ.
ಹ್ಮ್
ಅವರ ಅಭಿಪ್ರಾಯ, ಅವರು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಆದರೆ ನಮಗೆ ಸಮಾಧಾನ ಇಲ್ಲ.
ಹ್ಮ್
ನಮ್ಮ ನಮ್ಮ ಪ್ರೇಯರ್ಗಳೇನಿತ್ತು ಮತ್ತು ನಾವು ಕೊಟ್ಟಂಥ ಎವಿಡೆನ್ಸ್ಗಳು, ನಾವು ಕೊಟ್ಟಂಥ ಮಾಹಿತಿಗಳು, ಅದನ್ನು ಅವರು ಪರಿಗಣಿಸಿಲ್ಲ ಅನ್ನೋದೇ ನಮಗೆ ಇರ್ತಕ್ಕಂಥದ್ದು.
ಹ್ಮ್
ಹಾಗಾಗಿ ನಮಗೆ ಮುಂದೆ ಇರುವಂಥ options divisional bench, supreme court, ಅದೆಲ್ಲ ಹೋಗೋಕೆ ಆಪ್ಷನ್ಸ್ಗಳಿದಾವಲ್ಲ,
ಹ್ಮ್ ಹ್ಮ್ ಈಗ ರಾಜ್ಯಪಾಲರು ಕೇಳ್ತಾ ಇರುವಂತ ವರದಿಗಳು ಈ ವಿಚಾರದ ಬಗ್ಗೆ ಇವತ್ತು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತಾ? ಅದು ಎಲ್ಲಕ್ಕೂ ಉತ್ತರ ಕೊಡಬೇಕಾದ ಪರಿಸ್ಥಿತಿ ಏನಿದೆಯಾ ಸರ್ ಸರ್ಕಾರಕ್ಕೆ?
ಎಲ್ಲರೂ ಎಲ್ಲದಕ್ಕೂ ಉತ್ತರ ಕೊಡಬೇಕಾಗಿಲ್ಲ. See, is a constitutional head, chief minister, and the government is the executive head. ನಾವು ಪ್ರತಿನಿತ್ಯ ಆ, ಅವರಿಗೆ we are not answerable every day report ಕೊಡಬೇಕು ಅಂತ ಏನಿಲ್ಲ. ಆದರೂ ಕೂಡ ಕೆಲವೊಂದು ಪಾಲಿಸಿ ಮ್ಯಾಟರ್ಸಲ್ಲಿ, ಕೆಲವೊಂದು ಮೇಜರ್ ಡಿಸಿಷನ್ಸ್ನಲ್ಲಿ we will keep him informed.
ಹ್ಮ್.
ಅದರಿಂದ ಅವರಿಗೆ ದಿನ ಕಾಗದ ಬರೆದು ನೀವು ಇದಕ್ಕೆ ಮಾಹಿತಿ ಕೊಡಿ ಅಂದರೆ ನಾವು ಕೊಡಕ್ಕೆ ಬರೋದು.
ಈ ಅರ್ಕಾವತಿ ಏನೋ ನಿರ್ಣಯ ಆಗುತ್ತೆ ಸರ್ ಕ್ಯಾಬಿನೆಟ್ ಅಲ್ಲಿ ಕೊಡಬೇಕಾ ಬೇಡವಾ ಅನ್ನೋದು?
ನೋಡೋಣ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.